ನಮಸ್ಕಾರ ಕನ್ನಡಿಗರೇ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ಇವತ್ತು ನಾನು ಏನು ಹೇಳ್ಬೇಕಂದೀನಿ ತಮಗೆ ಅಂದರೆ, ನಾನು ಇತ್ತೀಚಿನ ದಿನಗಳಲ್ಲಿ ಈಗ ಅಂದರೆ ಇಲೆಕ್ಷನ್ಗಿಂತ ಮುಂಚೆನೇ ಸ್ವಲ್ಪ ಟ್ರೆಂಡ್ನೊಳಗೆ ಬಂದಿದ್ದು ದ್ರುವ್ ರಾಠಿ ಅಂಥೇಳಿ ಯೂಟ್ಯೂಬರ್ ಬಂದಿದ್ದಾರೆ. ಅವರು ಏನು ಮಾಡಿದ್ದಾರೆ ಅಂದರೆ, ಮೋದಿ ಅಗೇನ್ಸ್ಟ್, ಪ್ರಧಾನಮಂತ್ರಿ ಮೋದಿ ಅಗೇನ್ಸ್ಟ್ ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ನಲ್ಲಿ. ಅವರು ಇರೋದು ಜರ್ಮನಿಯಲ್ಲಿ. ಅವರು ಅಲ್ಲಿ ಕುಂತು ಮಾಡ್ತಾ ಇದ್ದಾರೆ. ಟ್ರೆಂಡ್ ಆಗ್ತಾ ಇರೋದು, ಅದನ್ನು ಬಿತ್ತರಿಸ್ತಾ ಇರೋದು ಹಿಂದಿ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ಬಿತ್ತರಿಸ್ತಾ ಇದ್ದಾರೆ ಇಂಡಿಯಾದಲ್ಲಿ. ಅದರಿಂದ ಮೋದಿ ಡಿಕ್ಟೇಟರ್ ಅಂತ, ಸರ್ವಾಧಿಕಾರಿ ಮಾಡ್ತಾ ಇದ್ದಾರೆ ಮೋದಿ ಇಂಡಿಯಾದಲ್ಲಿ ಅಂಥೇಳಿ ಎಲ್ಲ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ ಅವರು. ಓಕೆ, ಅವರವ್ರ ಅಭಿಪ್ರಾಯ, ನನ್ನ ಅಭಿಪ್ರಾಯ ನನ್ನ ಜೊತೆ, ಅವರ ಅಭಿಪ್ರಾಯ ಅವ್ರ ಜೊತೆ. ಇನ್ನೊಂದು ದ್ರುವ್ ರಾಠಿ ಕನ್ನಡ ಚಾನಲ್ ಅಂತಾಗಿದೆ, ಅದನ್ನೇ ರಿಪೀಟ್ ಕನ್ನಡದಲ್ಲಿ ಡಬ್ ಮಾಡ್ತಾ ಇದ್ದಾರೆ. ಯಾರೂ ನೋಡೋಕ್ಕೆ ಹೋಗಬೇಡ್ರಿ, ಯಾಕಂದರೆ ಅದರಲ್ಲಿ ಎಂಥ ಕನ್ನಡ ಮಾತಾಡಿದ್ದಾರೆ ಅಂದರೆ, ನೀವೇನಾದರೂ ಊಟ ಮಾಡಿ ಕುಳಿತರೆ ನಿಮ್ಗೆ ವಾಮಿಟಿಂಗ್ ಆಗುತ್ತೆ ಅದು ಆ ಕನ್ನಡ ಕೇಳಿದ್ರೆ. ಯಾಕ್ರಿ ದ್ರುವ್ ರಾಠಿ, ನೀವು ಹಿಂದಿ ಚಾನಲ್ದಿಂದೇ 3 ಕೋಟಿ ರೂಪಾಯಿ ಗಳಿಸ್ತಾ ಇದ್ದೀರಾ? ಹಾಂ, ತಿಂಗಳಿಗೆ 3 ಕೋಟಿ ಅಂತ ಹೇಳ್ತಾ ಇದ್ದಾರೆ ಅವರು. ಗೊತ್ತಿಲ್ಲ ಅವ್ರದ್ದು ಎಷ್ಟಿದೆ. ಅಷ್ಟಿದ್ರೂ ಕನ್ನಡ, ತೆಲುಗು, ತಮಿಳು ಯಾಕೆ ಬರ್ತಾ ಇದ್ದೀರಿ ಸರ್ ತಾವು? ಹಾಂ, ಹಣ ಮಾಡೋಕ್ಕ? ಇಷ್ಟು ಹಣ ಸಾಕಾಗಲ್ವ ನಿಮಗೆ? ಓಕೆ, ನಿಮಗೆ ದೇಶ ಪ್ರೇಮ, ನನ್ನ ದೇಶ ಮುಂದಾಗಬೇಕು, ನನ್ನ ದೇಶ ಮುಂದೆ ಬರಬೇಕು, ನನಗೆ ದೇಶ ಪ್ರೇಮ ಇದೆ ಅನ್ನೋರು ನೀವು ಜರ್ಮನಿಯೊಳಗೆ ಹೋಗಿ ಯಾಕೆ ಮ್ಯಾರೇಜ್ ಆದ್ರಿ ಸರ್? ಹಿಂದೂ ಹುಡುಗಿಯರು ಇರಲಿಲ್ವ ನಿಮಗೆ? ಇರಲಿ, ಅದು ನಿಮ್ಮ ಪರ್ಸ್ನಲ್, ನಾನು ಜಸ್ಟ್ ಮಾತಾಡ್ಬೋದು. ನೀವು ಹೆಂಗೆ ಮೋದಿ ಬಗ್ಗೆ ಮಾತಾಡ್ತಿರಲ್ಲ, ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ. ಓಕೆ, ಈಗ ನೀವು ಮೋದಿ ಬಗ್ಗೆ ಮಾತಾಡ್ತಿದ್ರಿ, ಮೋದಿ ಹಾಗೆ ಹೀಗೆ, ನಾನು ನಿಮಗಂತೀನಿ ಹೀಗೆ ಹಾಗೆ, ಇಂಡಿಯಾ ಬಿಟ್ಟು ಓಡಿ ಹೋಗಿದ್ದೀರಿ, ಜರ್ಮನದಲ್ಲಿ ಹೋಗಿ ಮ್ಯಾರೇಜ್ ಆಗಿದ್ದೀರಿ, ಆ ಮಾವನ ಆಸ್ತಿಯಿಂದ ನೀವು ಏನೋ ದೊಡ್ಡ ದೊಡ್ಡದನ್ನು ಬಿಸ್ನೆಸ್ ಅದು ಒಂದು ಯೂಟ್ಯೂಬ್ ಬಿಸ್ನೆಸ್. ಹೆಂಗಂದರೆ ಇದೇ ಇನ್ಫಾರ್ಮೇಷನ್ ಇಲ್ಲ ಅಂತೇಳಿ ನೀವು ಕೆಟ್ಟ ಚಾನಲ್ ಮಾಡ್ತೀನಿ ಅಂತ ನಾನು ಬಲ್ಲ, ಕೆಲವೊಂದು ಒಳ್ಳೆಯ ಚಾನಲ್ನು ಮಾಡ್ತಾಯಿದ್ದೀರಿ. ನೀವು ಪರ್ಸ್ನಲ್ ಅಟ್ಯಾಕಕ್ಕೆ ಯಾಕೆ ಹೋಗ್ತಾ ಇದ್ದೀರಿ? ನಿಮ್ಗೆ ಎಲ್ಲಿಂದ ಹಣ ಬಂದಿದೆಯಾ? देखिए ध्रुव राठी जी, मैं भी हिंदी चैनल बनाने की तैयारी में हूँ, मैं बनाऊंगा, आपके अगेंस्ट ही बनाऊंगा। हाँ, क्या प्रूफ? प्रूफ में मैं भी एक इंटरनेट एक्सपर्ट को रख के प्रूफ निकालने का, वो निकालने का, पेपर कटिंग, पेपर में दुनिया का लिखते हैं जी। हाँ, ಎಷ್ಟು ಬರೆದ್ರು ಪೇಪರ್ದಲ್ಲಿ ಎಲ್ಲ ಅಗೇನ್ಸ್ಟ್. ಹಾಂ, ಭಾಳ ಭಾಳ ಒಳ್ಳೆಯ ಜನರಿಗೆ ಅಗೇನ್ಸ್ಟ್ ಬರೀತಾರೆ. ಓಕೆ, ಅದಕ್ಕೆ ನೀವೇನು ಹೇಳ್ತಾ ಇದ್ದೀರಿ, ಮೋದಿಯವರು ಡಿಕ್ಟೇಟರ್ಶಿಪ್, ಸರ್ವಾಧಿಕಾರವನ್ನು ಬೆಳೆಸ್ತಾ ಇದ್ದಾರೆ ಭಾರತದಲ್ಲಿ ಅಂತ ಬರೆದ್ರು. ಒಂದು ಸ್ವಲ್ಪ ನಿಮಗೆ ಏನಾದರೂ ನಾಲೆಜ್ ಇದ್ದರೆ ಸರ್ವಾಧಿಕಾರ ಅಂತ ಎದಕ್ಕತ್ತಾರೆ ಅನ್ನೋದು ಮೊದಲು ಓದ್ಕೊಳ್ಳಿ. ನಿಮ್ಮ ಇನ್ಫಾರ್ಮೇಷನ್ ಯಾರೋ ನಿಮ್ಮ ಜಾಬ್ ಹೋಲ್ಡರ್ಸು ಯಾರೋ ತೆಗೆದುಕೊಡ್ತಾರೆ, ಅದ್ರ ಮುಂದೆ ನಿಂತ್ಕೆ ಒಂದು ಸ್ಕ್ರೀನ್ ಮೇಲೆ ನಿಂತು ಯಾವುದೋ ಚೆನ್ನಾಗಿ ಯಾವುದೋ ಕೆಲವೊಂದು ಇನ್ಫಾರ್ಮೇಷನ್ ಕಲೆಕ್ಟ್ ಹಾಕಿ ಕೊಡ್ತಾರೆ ನಿಮ್ಮ ಟೀಮ್ನವರು, ಅದ್ರ ಮುಂದೆ ನಿಂತ್ಕೊಂಡು ಮಾತಾಡ್ತೀರಿ, ಇದು ಹೀಗೆ, ಇದು ಹೀಗೆ, ಇದು ಹಾಗೆ. ನಾನು ಮಾಡ್ತೀನಿ ಸರ್, ನಾನು ಎಲ್ಲರ ಜೊತೆನೂ ಮಾಡ್ತೀನಿ. ಹಾಂ, ಓಕೆ, ನೀವು ಮೋದಿ ಅಗೇನ್ಸ್ಟ್ ಒಬ್ಬರು ಯಾಕೆ ಮಾಡ್ತಾ ಇದ್ದೀರಾ ನೀವು ಮೋದಿ ಅಗೇನ್ಸ್ಟು? ಹಾಂ, ಮಮತಾ ಬ್ಯಾನರ್ಜಿ ಇಲ್ವಾ? ಹಾಂ, ಈಗ ನಮ್ಮ ಕರ್ನಾಟಕ ಸಿದ್ದರಾಮಯ್ಯವರು ತಾವು ಮಾಡಿದ್ದೇ ರೂಲು, ಹಾಂ, 5 ಗ್ಯಾರಂಟಿ ಫ್ರೀ, 5 ಯಾರನ್ನು ಕೇಳಿಕೊಟ್ರು ರೀ ಅವರು? ಹಾಂ, ಎಲ್ಲಿದ್ದು ಬಂತು ಹಣ ಅದು? ನಾವು ತುಂಬಿದ್ದ ಟ್ಯಾಕ್ಸ್ನಿಂದ ತಾನೇ ಬರ್ತಾ ಇರೋದು ಅದು. ಹಾಂ, ಯಾಕ್ರಿ, ಯಾಕೆ ಇನ್ನೊಬ್ಬರನ್ನು ನಾನು ಅಂತೀನಿ? ಹಾಂ, ಸಿದ್ದರಾಮಯ್ಯ ಸರ್ವಾಧಿಕಾರಿ ಅನ್ಬೋದಾ? ಅದಕ್ಕೆ ಪ್ರೂಫ್ ಬೇಕಾಗುತ್ತೆ. ಅದಕ್ಕೆ ಸರ್ವಾಧಿಕಾರಿ ಅನ್ನೋದಕ್ಕೆ ಎಂಥ ಪ್ರೂಫ್ ಬೇಕು ನಿಮ್ಗೆ ಹೇಳ್ತೀನಿ. ಸರ್ವಾಧಿಕಾರಿ ಎದಕ್ಕಂತಾರೆ ಅಂದರೆ ಹಿಟ್ಲರ್, ಹಾಂ, ಹಿಟ್ಲರ್ ಸರ್ವಾಧಿಕಾರಿ, ಆನಂತರ ಜಿಯಾವುಲ್ ಹಕ್ ಸರ್ವಾಧಿಕಾರಿ, ಆನಂತರ ಈದಿ ಅಮೀನ್ ಸರ್ವಾಧಿಕಾರಿ. ಹಾಂ, ಭಾಳ ಜನ ಆಗಿ ಹೋಗಿದ್ದಾರೆ ಸರ್ ಸರ್ವಾಧಿಕಾರಿ, 10-12 ಜನ ಆಗಿ ಹೋಗಿದ್ದಾರೆ ನಮ್ಮ ಜಗತ್ತಿನಲ್ಲಿ. ಹಾಂ, ಅವರಿಗೆ ಸರ್ವಾಧಿಕಾರಿ. ಸರ್ವಾಧಿಕಾರಿ ಅಂದರೆ ಏನು ಅಂದರೆ, ಸರ್ವಾಧಿಕಾರಿ ಅಂದರೆ ಎಲ್ಲರನ್ನೂ ಹಿಡಿದು ಜೈಲಿನಲ್ಲಿ ಹಾಕೋದು. ಈಗ 1975ರಾಗ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಮಾಡಿದ್ದೆಲ್ಲ, ಅದು ಸರ್ವಾಧಿಕಾರಿ. ಎಲ್ಲರನ್ನೂ ಹಿಡಿದು ಜೈಲಿನಲ್ಲಿ ಕೂಡಿ ಹಾಕೋದು, ಯಾರಿಗೆ ಮಾತಾಡೋದು, ಪತ್ರಿಕಾ ಸ್ವಾತಂತ್ರ್ಯ ಇರಲ್ಲ. ಇನ್ನೊಂದು ಏನಪ್ಪ ಅಂದ್ರೆ ತಮ್ಗೆ ಹೇಳ್ಬೇಕಂದ್ರೆ, ಪತ್ರಿಕಾ ಸ್ವಾತಂತ್ರ್ಯ ಅಂದರೆ ನಮ್ಮಲ್ಲಿ ಯಾರೂ ಏನೂ ಮಾತಾಡೋದು. ಈಗ ನೀವು ಹೇಳಿದ್ರೆ ಕೆಲವೊಂದು ಗೋಧಿ ಮೀಡಿಯಾ ಅಂತ ಹೇಳಿದ್ರಿ, ಹಾಂ, ಬರೀ ಅವರು ನ್ಯೂಸ್ ಮೋದಿ ಬಗ್ಗೆನೇ ಮಾತಾಡ್ತಾರೆ. ಮೋದಿ ಅಗೇನ್ಸ್ಟ್ ಮಾತಾಡೋರು ಎಷ್ಟು ಜನ ಇಲ್ರಿ ಇಂಡಿಯಾದಲ್ಲಿ? ಹಾಂ, ರವೀಶ್ ಕುಮಾರ್ ಇದ್ದಾರೆ, ಪ್ರಸೂನ್ ಜೋಶಿ ಇದ್ದಾರೆ, ಎಷ್ಟು ಜನ? ನೀವು ಒಬ್ಬರಿದ್ದೀರಿ, ಎಷ್ಟು ಜನ ಇಲ್ಲಿ ಹೇಳಿ? ಹಾಂ, ಅವರು ಗೋಧಿ ಮೀಡಿಯಾ, ಅವರಿಗೆಲ್ಲ ಹಣ ಖರೀದಿ ಮಾಡಿದ್ದಾರೆ. ನಿಮ್ಗೆ ಯಾರು ಖರೀದಿ ಮಾಡಿದ್ದಾರೆ? ಹಾಂ, ನೀವು ನಿಮಗಿಷ್ಟು ಖರೀದಿ ಮಾಡಿದ್ದಾರಲ್ಲ, ಯಾರು ಖರೀದಿ ಮಾಡಿದ್ದಾರೆ ಹೇಳಿ? ನಿಮಗೂ ಹಣ ಬಂದಿರಬೇಕಲ್ಲ, ಬಂದಿರಬಹುದು. ಪಾಕಿಸ್ತಾನದಿಂದ ಬಂದಿರ್ಬೋದು, ಚೈನಾದಿಂದ ಬಂದಿರ್ಬೋದು. ಇಲ್ದಿದ್ರೆ ನನಗೂ ಕೊಡ್ರಿ, ನನಗೂ ಯಾರಾದರೂ ಹಣ ಕೊಟ್ಟರೆ ನಾನು ಎಲ್ಲರ ಅಗೇನ್ಸ್ಟ್ ಮಾಡ್ತೀನಿ. ನಾನು ಮಾಡಲ್ವಾ? ಹಾಂ, ನಾನು ಎಲ್ಲರ ಅಗೇನ್ಸ್ಟ್ ಮಾಡ್ತೀನಿ ರೀ. ನೀವು ಮೋದಿಯನ್ನು ಸರ್ವಾಧಿಕಾರಿ ಅಂತ ಹ್ಯಾಂಗಂದ್ರಿ ನೀವು? ನೀವು ಕ್ಷಮೆ ಕೇಳಬೇಕು ಭಾರತದ ಜನತೆಯಲ್ಲಿ. ಹಾಂ, ಈಗ ನಮ್ಮಲ್ಲಿ ಪ್ರಕಾಶ್ ರಾಜು ಅಂತಾರೆ ಕರ್ನಾಟಕದಲ್ಲಿ, ಮೋದಿ ಅಗೇನ್ಸ್ಟ್ ಎಷ್ಟು ಮಾತಾಡ್ತಾನೆ ಗೊತ್ತಾ ಅವನು? ಹಾಂ, ಅವನನ್ನು ಹಿಡಿದು ಜೈಲಲ್ಲಿ ಹಾಕಿದ್ದಾರಾ? ಅವನನ್ನು ಶೂಟ್ ಮಾಡಿದ್ದಾರಾ? ಇನ್ನೂ ಮಾತಾಡ್ತಾನೆ, ಆವಾಗಲೂ ಮಾತಾಡಿದ್ದಾರೆ 10 ವರ್ಷದಲ್ಲಿ. ಈಗಲೂ ಪ್ರಧಾನಮಂತ್ರಿ ಇದ್ದಾರೆ ಮೋದಿ, ಈಗಲೂ ಮಾತಾಡ್ತಾನೆ. ಹಾಂ, ಪಬ್ಲಿಕ್ ಸ್ಪೀಚ್ ಅದರ ಸಲುವಾಗಿ ಸ್ಪೆಷಲ್ ಪ್ರೆಸ್ ಇದು ಕರೆಸ್ತಾನೆ, ಪ್ರೆಸ್ ಕರೆಸ್ತಾನೆ ಮಾತಾಡಲಿಕ್ಕೆ. ಅವನ್ನೇನು ಹಿಡಿದು ಒಳಗೆ ಹಾಕಿದ್ದಾರಾ? ಜೈಲಿನಲ್ಲಿ ಹಾಕಿದ್ದಾರಾ? ಸರ್ವಾಧಿಕಾರಿ ಇದ್ದರೆ ನೀವು ಉಳಿತಿದ್ದಿಲ್ಲ, ಪ್ರಕಾಶ್ ರೈನೂ ಉಳಿತಿದ್ದಿಲ್ಲ, ಯಾರೂ ಪ್ರಸೂನ್ ಜೋಶಿನೂ ಉಳಿತಿದ್ದಿಲ್ಲ, ಎಲ್ಲರೂ ಜೈಲಿನಲ್ಲಿ ಇರ್ತಿದ್ರಿ, ಇಷ್ಟೊತ್ತಿಗೆ ಕಂಬಿ ಹಿಂದ್ಗಡೆ ಇರ್ತಿದ್ರಿ. ಯಾಕೆ ಸುಮ್ಮನೆ ಮಾತಾಡ್ತೀರಿ? ಯಾವುದೋ ಒಂದು ಕಡೆಯಿಂದ ಹಣ ತಗೊಂಡು, ಯಾವುದೋ ಒಂದು ಕಡೆಯಿಂದ ಆಮಿಷ ತೋರಿಸಿ, ಇಲ್ಲಾಂದ್ರೆ ನೀವು ಜರ್ಮನಿಯಲ್ಲಿ ಹೋಗಿ ಅಷ್ಟು ಕೋಟಿಗಟ್ಟಲೆ ಆಸ್ತಿ ಮಾಡೋಕ್ಕಾಗ್ತಿತ್ತ ಬರೀ ಯೂಟ್ಯೂಬ್ ಮೇಲೆ? ಹಾಂ, ಇಷ್ಟು ಜಗತ್ತಿನಲ್ಲಿ ಇಷ್ಟು ಯೂಟ್ಯೂಬರ್, ನಮ್ಮ ಇಂಡಿಯಾದಲ್ಲಿ ಎಷ್ಟು ಯೂಟ್ಯೂಬರ್ ನಿಮ್ಮಷ್ಟು ಆಸ್ತಿ ಮಾಡಿದಾರಾ? ನಿಮ್ಮ ಬರೀ ವಿಡಿಯೋದಿಂದ ಆಸ್ತಿ ಆಗಿಲ್ಲ ಗುರುಗಳೇ. ನೀವು ಎಷ್ಟೋ ಹಿಂದೆ ಈಗ ಇಲೆಕ್ಷನ್ನಲ್ಲಿ ಮೋದಿಯವರು 2024ರ ಇಲೆಕ್ಷನ್ದಲ್ಲಿ ನಾನು ಪೇಪರಲ್ಲಿ ಓದ್ತಿದ್ದೆ, ವಿಡಿಯೋದಲ್ಲಿ ನೋಡ್ತಿದ್ದೆ. ಫಾರಿನ್ ದೇಶಗಳು ಅಂದರೆ ಪರದೇಶಗಳಿಂದ ಕೆಲವೊಂದು ಫಂಡಿಂಗ್ ಬರ್ತಿದೆ, ಮೋದಿಯನ್ನು ಕೆಡವಬೇಕು, ಮೋದಿಯನ್ನು ತರಬಾರ್ದು ಅಧಿಕಾರಕ್ಕೆ ಅಂತ ಮಾಡಿರ್ಬೋದು ಸಂಚು ನಿಮ್ಮಂಥವ್ರು ಎಲ್ಲರೂ ಕೂಡಿ. ಹಾಂ, ನಿಮಗೂ ಫಂಡಿಂಗ್ ಸಾಕಷ್ಟು ಬಂದಿರಬಹುದು, ಇಲ್ಲ ಅಂತ ಹೇಳೋದಿಲ್ಲ, ಎವಿಡೆನ್ಸ್ ಇಲ್ಲ ನಮ್ಮ ಹತ್ರ, ಬಂದಿರ್ಬೋದು. ಇವತ್ತೆಲ್ಲ ನಾಳೆ ಎವಿಡೆನ್ಸ್ ಬರುತ್ತೆ. ಮತ್ತು ಮೋದಿ ಗೌರ್ಮೆಂಟ್ ಇದೆ, ಮತ್ತು ಬರುತ್ತೆ, ನಿಮ್ಮನ್ನೆಲ್ಲ ಹಿಡಿದು ತೆಗಿತಾರೆ, ಅಷ್ಟು ಈಜಿ ಅಲ್ಲ. ನೀವು ಸರ್ವಾಧಿಕಾರಿ ಯಾವ ತತ್ವದ ಮೇಲೆ ಅಂದ್ರಿ? ಹಾಂ, ಹೋಗಲಿ. ಈಗ ರಾಹುಲ್ ಗಾಂಧಿಯವರು ಹೇಳ್ತಾರೆ ಸಂವಿಧಾನ ಚೇಂಜ್ ಮಾಡ್ತಾನೆ. ಸಂವಿಧಾನ ಚೇಂಜ್ ಮಾಡಿದ್ನಾ ಯಾವಾಗಾದರೂ? 10 ವರ್ಷದಲ್ಲಿ ಸಂವಿಧಾನ ಚೇಂಜ್ ಆಗಿತ್ತಾ? ಹಾಂ, ಹೇಳಿ ಗುರುಗಳೇ, ಸಂವಿಧಾನ ಚೇಂಜ್ ಆಗಿತ್ತಾ? ದಯಮಾಡಿ ಕನ್ನಡ, ನಾನು ಇದನ್ನು ಹಿಂದಿ ಚಾನಲ್ಲು ಮಾಡ್ತಾಯಿದ್ದೀನಿ, ನೆಕ್ಸ್ಟು ಹಿಂದಿಯೊಳಗೆ ಹೇಳ್ತೀನಿ ಅವ್ರಿಗೆ, ಇಡೀ ದೇಶಕ್ಕೆ, ಈ ಕರ್ನಾಟಕದ ಜನತೆಗೆ ಹೇಳ್ತೀನಿ. ಇಂಥ ಒಂದು ಏನಂತಾರೆ ಅಪಮಾನಜನಕ ಜನ, ಇಂಥ ಒಂದು ಕ್ರಿಮಿನಲ್ ಮೈಂಡೆಡ್ ಜನರ ಈ ವಿಡಿಯೋಗಳನ್ನು ನೋಡ್ಲಿಕ್ಕೆ ಹೋಗಬೇಡಿ ಪ್ಲೀಸ್. ಯಾಕಂದರೆ ಈಗ ನೀವು ಇಂದಿರಾ ಗಾಂಧಿ 21 ತಿಂಗಳ ಎಮರ್ಜೆನ್ಸಿ ಹಾಕಿದ್ರು. ಹಾಂ, ಅವಾಗೂ ಯಾರೂ ಮಾಡಲಿಲ್ಲ ರೀ. ಅವಾಗೂ ಯೂಟ್ಯೂಬರ್ ಇದ್ದರು, ಮಾಡ್ತಾಯಿದ್ರು. ಅವಾಗ ಇಂಥ ಮಾಡಲಿಲ್ಲ. ನೀವು ಬರೀ 10 ವರ್ಷ ಚೆನ್ನಾಗಿ ಆಳ್ವಿಕೆ ಮಾಡಿ ದೇಶಭಕ್ತಿಯಿಂದ ದೇಶದ ಒಳಿತಿಗಾಗಿ ಇದನ್ನು ಮಾಡಿದ್ರಿಂದ ನಿಮ್ಮಂಥವ್ರಿ ಜನರು ಇದನ್ನು ಚೇಂಜ್ ಮಾಡಿದ್ರು. ಇನ್ನೊಂದು, ನೀವು ಮೋದಿ ಯಾಕೆ ಬಿದ್ದರು? ನಿಮ್ಮ ಯೂಟ್ಯೂಬ್ನಿಂದ ಬಿದ್ದಿಲ್ಲ ಸರ್. ಅದು ನಿಮ್ಮ ಯೂಟ್ಯೂಬ್ ಏನೂ ಸಂಬಂಧ ಇಲ್ಲ. ಯಾರು ನೋಡ್ತಾರೆ ಈಗ ಎಲ್ಲರೂ ನೋಡಿ ವಾವಾ ಅಂತಾರೆ, ನಿಮ್ಗೆ ಅನ್ನೋದಿಲ್ಲ. ಯಾಕೆ ಗೊತ್ತಾ ಮೋದಿ ಬಿದ್ದಿರೋದು ಯಾಕೆ ಗೊತ್ತಾ?
महीने के 8,500 रुपए हर महीना 1 तारीख को खटाखट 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 खटाखट।
ಹಾಂ, ರಾಹುಲ್ ಗಾಂಧಿಯವರು ಖಟಾಖಟ್ ಖಟಾಖಟ್ 1 ಲಕ್ಷ ಎಲ್ಲ ಹೆಣ್ಮಕ್ಳಿಗೆ ಅಂತ ಹೇಳಿ ಅನೌನ್ಸ್ ಮಾಡೋರು. ಅದು ಚುನಾವಣಾ ಆಯೋಗ ಅವಾಗ ಹಿಡಿದವ್ರನ್ನು ಅವರು ಚುನಾವಣೆಯನ್ನು ರದ್ದು ಮಾಡಬೇಕಾಗಿತ್ತು. ಇನ್ನು ನಮ್ಮ ಭಾರತದ ಚುನಾವಣಾ ಆಯೋಗ ಹಾಗಿದ್ರೆ ಮೋದಿ ಹೇಳಬೇಕಾಗಿತ್ತು ಅವ್ರು ಮಾಡಬಾರ್ದು ಅಂತ. ಯಾಕ್ರಿ ಪುಕ್ಕಟೆ? ಇನ್ನು ಪ್ರದೇಶದಲ್ಲಿ ನೋಡ್ರಿ ನೀವು, ಪ್ರದೇಶದಲ್ಲಿ ಎಲೆಕ್ಷನ್ ಇದ್ದಾಗ ಪುಕ್ಕಟೆ ಏನಾದರೂ ಕೊಡೋದು ಮಾತಾಡ್ತಾರಾ? ಹಾಂ, TV, fridge, ನಿಮ್ಗೆ 1-1 ಲಕ್ಷ ಕೊಡ್ತೇವೆ, ಅದು ಕೊಡ್ತೇವೆ, ಇದು ಕೊಡ್ತೇವೆ ಮಾತಾಡ್ತಾರ? ಯಾರೇ ಮಾತಾಡಿದ್ರು ತಪ್ಪು. ಮೋದಿ ಮಾತಾಡಿದ್ರು ತಪ್ಪು, ರಾಹುಲ್ ಗಾಂಧಿ ಮಾತಾಡಿದ್ರು ತಪ್ಪು, ತಪ್ಪು ತಪ್ಪೇ. ನಾ ಮೋದಿ ಎಲ್ಲನೂ ಒಳ್ಳೆ ಕೆಲಸ ಮಾಡ್ಯಾನ ಅಂತ ನಾ ಹೇಳಿಲ್ಲ ನಿಮಗೆ. ಮೋದಿ ಎಲ್ಲನೂ ಒಳ್ಳೆ ಕೆಲಸ ಮಾಡ್ತಾನಂತ ಹೇಳಿಲ್ಲ. ತಪ್ಪಿರಬಹುದು, ಮಾನವ ಸಹಜ ಗುಣ ರೀ ತಪ್ಪುವುದು, ತಪ್ಪಿರಬಹುದು. ಹಾಂ, 100ರೊಳಗೆ 20 ತಪ್ಪಿರ್ಬೋದು, ಕೆಟ್ಟ ತಪ್ಪುಗಳಿರ್ಬೋದು, ಇಲ್ಲ ಅಲ್ಲ. ಅದಕ್ಕೆ ಕಾನೂನು ಇದೆ, ಶಿಕ್ಷೆ ಇದೆ. ಇವರನ್ನು ಹಿಡಿದು ಜೈಲ್ನಾಗ ಹಾಕ್ತಾರೆ ಮೋದಿಯವರನ್ನು. ಆ ಮೋದಿಯವ್ರನ್ನ ಹಿಡಿದು ಜೈಲ್ನಾಗ ಹಾಕಿದ್ದಾರೆ ಅಂದಾದರು ಹೋಲಿ ಬಿಡಿ. ಈಗ 240 ಬಂದವಲ್ಲ, ಮೋದಿಯವರು ಬಂದಿಲ್ಲ, ನನ್ನ ಯೂಟ್ಯೂಬ್ನಿಂದ ಎಲ್ಲ ಆಗಿದೆ, ನನ್ನ ಯೂಟ್ಯೂಬಿಂದ ಪ್ರಚಾರ ಎಲ್ಲ ಇದು ಮಾಡಿದ್ದಾರೆ, ಇವೆಲ್ಲ ನೀವು ಹೇಳ್ತಾ ಇದ್ದೀರಲ್ಲ. ಈಗ 240 ಬಂದಿದೆ, ಬಹುಮತಿ ಇಲ್ಲ ಮೋದಿಯವರಿಗೆ. ಹಾಂ, ಈಗ ಸರ್ಕೊಳ್ರಿ, ಎಲ್ಲ ಸರ್ಕೊಳ್ರಿ, ರಾಹುಲ್ ಗಾಂಧಿನೇ ಪ್ರೈಮ್ ಮಿನಿಸ್ಟರ್ ಅಲ್ಲಿ ಈಗ. ಹಾಂ, ಬರಲಿ ರಾಹುಲ್ ಗಾಂಧಿ, ಕೆಲವು ದಿವಸ ಮಾಡಲಿ, ಗೊತ್ತಾಗುತ್ತೆ ಭಾರತದ ಜನತೆಗೆ ಏನದ ಅವನ ಬಳಿ ಗಟ್ಸ್ ಅನ್ನೋದು ರಾಹುಲ್ ಗಾಂಧಿ ಹತ್ರ. ಹಾಂ, ಈಗ ಮೋದಿ 10 ವರ್ಷ ಮಾಡಿದ್ದಾನಲ್ಲ, ನಿಜವಾಗಲೂ ಮೋದಿಯವರು ಬಿಡಬೇಕಾಗಿತ್ತು, ಬಿಟ್ಟು ಅವ್ರಿಗೆ ಕೊಡಬೇಕಾಗಿತ್ತು. ಬಟ್ ಪರಿಸ್ಥಿತಿ ಏನು ಬಂದರೆ 294 ಇವರು ಬಂದರು. ಹಾಂ, ಎಲ್ಲರೂ ಸಾಥ್ ಕೊಡ್ತಾ ಅಂದರು. ಹಾಂ, ನಿತೀಶ್ ಕುಮಾರ್ ಅವರು ಸಾಥ್ ಕೊಡ್ತಂದರು, ಚಂದ್ರಬಾಬು ನಾಯ್ಡು ಅವರು ಸಾಥ್ ಕೊಡ್ತಂದರು. ಹಾಂ, ಅದಕ್ಕಾಗಿ ಏನೋ ಮಾಡಿದ್ದಾರೆ. ಇದು ಇವತ್ತಿರ್ಬೋದು, ನಾಳೆಗೆ ಹೋಗ್ಬೋದು. ಬಟ್ ರಾಹುಲ್ ಗಾಂಧಿ ಬನ್ನಿರಿ ಆ ಚೇರ್ ಮೇಲೆ ಬಂದು ಪ್ರೈಮ್ ಮಿನಿಸ್ಟರ್ ಆದ್ರಿ, ನಿಮ್ಗೆ ಯಾರು ಬೇಡ ಅಂತಾರೆ? ಹಾಂ, ನಮ್ಮ ದೇಶದವ್ರು ಎಲ್ಲಿ ನೀವು ಮಾಡಿರಿ, ಪ್ರಧಾನಮಂತ್ರಿ ಆಗಿ ಸಾಗಿಸ್ರಿ ಒಂದು 5 ವರ್ಷ ನೋಡ್ರಿ, ನೋಡೋಣ. 5 ವರ್ಷ ಬೇಡ, ಒಂದೇ ವರ್ಷ ಸಾಗಿಸ್ರಿ, ನಿಮ್ಮ ಊರನ್ನೆಲ್ಲ ಹೊರಗೆ ಬೀಳ್ತದೆ. ಯಾಕಂದರೆ ಮೋದಿ ಅಂತ ಮುತ್ಸದ್ದಿ ರಾಜಕಾರಣಿ ಈ ಭಾರತದೊಳಗೆ ಸಿಗೋದು ಕಷ್ಟ.
ಓಕೆ, ಸರ್ವಾಧಿಕಾರಿ ಅಂತಿರಲ್ಲ, ಯಾರನ್ನು ಕೊಲೆ ಮಾಡಿದ್ದಾರೆ ಅವರು? ಮಷಿನ್ ಗನ್ ಹಚ್ಚಿ ಹೊಡಿಸಿದ್ದಾರಾ? ಹಾಂ, ಅಲ್ರಿ, ಭಾರತದಲ್ಲಿ ದೇಶದ್ರೋಹಿ ಚಟುವಟಿಕೆಗಳು ನಡೀತವೆ, ಅದರ ಬಗ್ಗೆ ನಿಮಗೇನು ತಲೆ ಇಲ್ಲ. ಮಮತಾ ಬ್ಯಾನರ್ಜಿ ಅದರ ಎಷ್ಟು ಅನ್ಯಾಯ ಮಾಡ್ತಾಯಿದ್ರು ಅಲ್ಲಿ ಜನತೆಗೆ, ಎಷ್ಟು ಪ್ರೆಷರ್ ಇದೆ. ಹಾಂ, ಹೋಲಿ ಬಿಡಿ. ಈಗ ಹಿಂದೂಸ್ತಾನದಲ್ಲಿ, ಭಾರತದಲ್ಲಿ ಎಷ್ಟು BJP ರಾಜ್ಯ ಸರ್ಕಾರಗಳದಾವೆ ರೀ? ಕೆಲವೇ ಒಂದು 5-6 ರಾಜ್ಯದೊಳಗೆ ಇರ್ಬೋದು, ಉಳಿದಿದ್ದೆಲ್ಲ ಕಾಂಗ್ರೆಸ್ ಇವೆ, ಬೇರೆನೇ ಪೊಲಿಟಿಕಲ್ಲೇ ಇದು ಇವೆ. ತಮಿಳುನಾಡಲ್ಲಿ DMK ಇದೆ, ಹಾಂ, ಕೇರಳದಲ್ಲಿ CPIM ಇದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಭಾಳ ಕಡೆ ಇದೆ ರೀ ಅದು. ಮತ್ತು ಒಂದು ವೇಳೆ ನೀವು ಸರ್ವಾಧಿಕಾರ ಅಂದರೆ ಅವೆಲ್ಲ ಇರಬಾರ್ದಲ್ಲ. ಹಾಂ, ಎಲ್ಲನೂ ಫೇಲ್ ಆಗ್ಬೇಕು, ಎಲ್ಲನೂ ತೆಗೆದೊಗಿಬೇಕು, ಎಲ್ಲನೂ ರಾಷ್ಟ್ರಪತಿ ಆಡಳಿತ ಇರಬೇಕಾಗಿತ್ತು ಮೋದಿ. ಯಾಕೆ ಸುಮ್ಮನೆ ಬಾಯಿಗೆ ಹೋಗ್ತಾಯಿದ್ರಿ? ಯಾರಿಂದಲೂ ಹಣ ತೊಗೊಂಡು? ಹಾಂ, ನನಗೂ ಹಣ ಕೊಡ್ರಿ, ನಾನು ಹೇಳ್ತೀನಿ, ಸಿಕ್ಕಾಪಟ್ಟೆ ಯಾರ ಬಗ್ಗೆನೂ ಹೇಳ್ತೀನಿ ನಾನು. ಹಣ ಕೊಟ್ಟರು ನಾನು ನಾಳೆ ರಿಸರ್ಚ್ ಮಾಡೋದು ಚಾಲೂ ಮಾಡ್ತೀನಿ. ನನಗೆ ಹಣ ಬಂದರೆ, ನನಗೆ ನಾಳೆ 1 ಕೋಟಿ ರೂಪಾಯಿ ಬಂತು ಮನೆಯಲ್ಲಿ ಅಂದರೆ ನಾನು ರಿಸರ್ಚ್ ಟೀಮ್ ಇಡ್ತೀನಿ, ತಂದು ಕೊಡ್ರಿ. ಹಾಂ, ಇದು ತಂದು ಕೊಡ್ರಿ. ಕಾಂಗ್ರೆಸ್ ಸರ್ಕಾರದ ಎಷ್ಟೆಷ್ಟು ಹೂರಣ ಹಗರಣ ಇವೆ ಅವೆಲ್ಲ ತಂದು ಕೊಡ್ತಾರೆ ನನಗೆ, ಅದ್ರ ಮೇಲೆ ನಾನು ಮಾತಾಡ್ತೀನಿ. ಹಾಂ, ಏನು ರೀ ಧ್ರುವ ರಾಠಿಯವರೇ, ನಿಮಗೆ ನಿಜವಾಗಲೂ ದೇಶಪ್ರೇಮ ಇತ್ತು ಅಂದ್ರೆ ನೀವಿಲ್ಲೇ ಇಂಡಿಯಾದೊಳಗೆ ಇರ್ತಿದ್ರಿ, ಇಂಡಿಯಾದ ಕನ್ಯಾನೇ ಇಂಡಿಯಾದ ಹೆಣ್ಮಗಳನ್ನೇ ಮ್ಯಾರೇಜ್ ಆಗ್ತಿದ್ರಿ. ಹ್ಞೂ, ಜರ್ಮನಿ ಯಾಕೆ ಹೋಗಿ ಲಪಟಾಯಿಸಿದ್ರಿ? ಹಾಂ, ಹೆಂಡತಿ ಆಸ್ತಿ ಇತ್ತಂತ ಹೇಳೇನಾ? ಇವೆಲ್ಲ ಬಿಡ್ರಿ, ನೀವು ಹಣದ ಹಿಂದೆ ಬಿದ್ದಿದ್ದೀರಾ, ಏನು ಬೇಕಾದ ಇದು ಬೊಗಳಿ. ನಾನು ನಾಳೆ 108 ಹೊಲ್ಸೊಲ್ಸು ವೀಡಿಯೋ ಮಾಡ್ತೀನಿ, ಏನೋ ಮಾಡ್ತೀನಿ, ಯಾರ ಮೇಲೂ ಇದು ಮಾಡ್ತೀನಿ ನೋಡೋಂಥದ್ದು ಜನ ನೋಡ್ತಾರೆ, ಹಣ ಬರುತ್ತೆ ಯೂಟ್ಯೂಬ್ದಿಂದ. ಹಾಂ, ನೀವು 100% ಯಾರಿಂದಲೂ ಪರದೇಶ ಫಾರಿನ್ ಕರೆನ್ಸಿ ಡಾಲರ್ಸ್ ನಿಮ್ಮ ಮನೆಯೊಳಗೆ ಬಂದು ಬಿದ್ದಿವೆ, ಇದನ್ನು ಮಾಡಿರಿ, ಮೋದಿ ವಿರುದ್ಧ ಮಾಡಿರಿ ಅಂತ ತಿಳ್ಕೊಂಡು ನಿಮ್ಗೆ ಹೇಳಿದ್ದಾರೆ, ಅದಕ್ಕೆ ಮಾಡ್ತಾಯಿದ್ದೀರಿ ನೀವು. ಇಲ್ಲಾಂದರೆ ಯಾಕೆ ಮಾಡ್ತಾಯಿದ್ದೀರಿ? ನಿಮ್ಮ ಕೆಲವೊಂದು ಚಾನಲ್ ಚೆನ್ನಾಗಿವೆ, ನಾನು ನೋಡ್ತೀನಿ, ನಾನು ಸಬ್ಸ್ಕ್ರೈಬರ್ ಇದ್ದೀನಿ ನಿಮ್ಮದು. ಕೆಲವೊಂದು ಚಾನಲ್ ಎಜುಕೇಷನ್ ಚಾನಲ್ ಭಾಳ ಚೆನ್ನಾಗಿವೆ. ನೀವು ಒಮ್ಮೆ ರಾಜಕಾರಣಕ್ಕೆ ಬಂದರೆ, ಹಾಂ, ಇನ್ನೊಂದು ಏನು ಹೇಳಿದ್ರಿ ನೀವು, ನನಗೇನೋ ಒಂದು ಇದು ಆಯಿತು, ಯಾವುದೋ ಇಲೆಕ್ಷನ್ ನಡೆದಾಗ ಹರಿಯಾಣದೊಳಗೆ ಒಬ್ಬ ಯಾರೋ ಇದು ಮೋಸ ಮಾಡಿದ್ರು, ಅದನ್ನು ನೋಡಿದೆ, ದೃಶ್ಯ ನೋಡಿ ನನ್ನ ತಲೆ ತಿರುಗಿತು, ನಾ ಮಾಡ್ಲಿಕ್ಕೆ ಚಾಲೂ ಮಾಡಿದೆ. ಎಷ್ಟು ತಲೆ ತಿರುಗುವಂಥ ಕೆಲಸಗಳಾಗಿಲ್ಲ ರೀ. ಹಾಂ, ಭಾರತದಲ್ಲಿ ಮೋದಿ ಆಡಳಿತ ಅಂತೂ ಫುಲ್ ಇಂಡಿಯಾ ಇಲ್ಲೇ ಇಲ್ಲ. ಹಾಂ, ಸ್ಟೇಟ್ ರಾಜ್ಯ ಸರ್ಕಾರಗಳಿವೆ ರೀ, ಅಲ್ಲಿ ಎಷ್ಟು ಮೋಸ ಆಗ್ತವೆ ಬಂದು ನೋಡಿದಿರಿ ನೀವು? ಹಾಂ, ಬಂದು ನೋಡಲಿಲ್ಲ, ಅದ್ರ ಬಗ್ಗೆ ಮಾಡಬೇಕು, ಮಾಡಿಲ್ಲ. ಇನ್ನೊಂದು, ನೀವು ನಾನು ಪ್ರಧಾನಿ ಮಂತ್ರಿಯಾದರೆ ಅಂಥೇಳಿ ಒಂದು ವಿಡಿಯೋ ಮಾಡಿ ಅದನ್ನು ನೋಡಿದೆ. ಅಣ್ಣ, ನೀನು ಪ್ರಧಾನಮಂತ್ರಿ ಆಗು, ನಿನ್ನ ಕೆಪ್ಯಾಸಿಟಿ ಅದನಾ? ಹಾಂ, ಪ್ರಧಾನಮಂತ್ರಿ ಆದವ್ರಿಗೇ ನೀ ತುಚ್ಛ. ನಾನು ಪ್ರಧಾನಮಂತ್ರಿ ಭಾರತವನ್ನು ಹಾಗೆ ಮಾಡ್ತೀನಿ ಹೀಗೆ ಮಾಡಿ, ಬಾರೋ ಅಣ್ಣ ಬಾ, ಎಲೆಕ್ಷನ್ ನಿಲ್ಲು, ಗೆಲ್ಲು. ನಿನ್ನ ವಿಚಾರ ಈಗಂತೂ ನಿನ್ನ ವಿಚಾರ ಎಲ್ಲ ಕಾಂಗ್ರೆಸ್ ಐದವರು ವಾವಾ ಅಂದಾರ, ವಿರೋಧ ಪಕ್ಷಗಳು ವಾವಾ ಅಂದಾರ ನಿಮಗಿಲ್ಲಿ ಇಂಡಿಯಾದಾಗ. ಬನ್ನಿರಿ, ನಿಲ್ರಿ ಎಲೆಕ್ಷನ್, ಎಲ್ಲರೂ ನಿಮ್ಮ ಪ್ರಧಾನಮಂತ್ರಿ ಮಾಡ್ತಾರೆ, ಮಾಡಿರಿ, ಯಾರು ಬೇಡ ಅಂತಾರೆ. ನೀವು ಒಳ್ಳೇದು ಮಾಡ್ರಿ, ನಾವು ಹಾರೈಸ್ತೇವೆ. ನಮ್ಗೆ ಒಳ್ಳೇದೇ ಬೇಕಾಗ್ಯದ. ನೀವು ಮೋದಿ ಏನು ಕೆಟ್ಟ